ಭೂಮಿಗೆ ಬಂದ ಭಗವಂತ ನೀನು ಎನಿಸಿಕೊಂಡು ತಲೆಯ ಮೇಲೆ ನಿನ್ನನ್ನು ಒತ್ತು ತಿರುಗುವಂತೆ ನಡೆದುಕೊಂಡು ಈ ನಾಡಿಗೆ ಭಾಗ್ಯವನ್ನು.
ಸೈಕಲ್ ಏರಿ ಬಂದಿದ್ದೀರಾ, ಕರ್ನಾಟಕದ ಬಾವುಟ ಇದೆ, ಅಪ್ಪು ಅವರ ಫೋಟೋ ಇದೆ, ಹಸಿರು
ನೋಡ್ತೀವಿ. ತಂದೆ ತಾಯಿನ ಹೇಗಿಟ್ಕೋಬೇಕು ಅಂತ ತೋರಿಸ್ಕೊಟ್ರು, ಮನೆ ಫ್ಯಾಮಿಲಿನ ಹೇಗೆ ಇಟ್ಕೋಬೇಕು.
ರಾಜಕುಮಾರ.
ನಿಮ್ಮ ಮಗನ ಬರ್ತಡೇನ ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ? Appu sir birthday part two ಆಗಿರುತ್ತೆ ಈ ಲಾಗ್ದಲ್ಲಿ. ರಕ್ತದಾನ ಮತ್ತು ಅಂಗಾಂಗಗಳ ದಾನ ಯಾರಾದರೂ ಮಾಡ್ತಿರೋ ಹೆಸರು ಬರ್ಸ್ರಿ ಮತ್ತು ರಕ್ತದಾನ ಮಾಡೋರು ಇಲ್ಲಿ ಕುಂದ್ರತೆ ಇದ್ರು. ಸಾಕಷ್ಟು ಜನ ಬಂದಿದ್ರು.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು.
ಗುಂಡ್ಲುಪೇಟೆ ತಾಲೂಕಿನಿಂದ ಒಬ್ಬರು ಸೈಕಲ್ ಮೇಲೆ ಬಂದಿದ್ರು ಅಪ್ಪು ಸರ್ನ ಭೇಟಿ ಹಾಕತ್ತೇಳಿ. ಬರ್ರಿ ಅವ್ರನ್ನ ನೋಡೋಣ.
ನೀವು ಅಂತ.
ಅದೇ ನಾವು ಶುಕ್ರವಾರ ಬಂದಿದ್ದು, ಶುಕ್ರವಾರ ಫಿಲಮ್ ಎಲ್ಲ ನೋಡಿದ್ವಿ ಅಪ್ಪು ಸರ್ದು. ಎರಡು ಗಂಟೆ ತನಕ ಇತ್ತು. ಅದೇ ನಾಲ್ಕು ದಿನ ಆಯ್ತು ಸರ್ ಬಂದು. ಸರ್ ಈಗ ಒಂದು ಮೈಸೂರಲ್ಲಿ ಒಂದೊಂದು ದಿನ ಆಟ ಆದೆ, ಗುಂಟೂರಲ್ಲಿ ಬೆಂಗಳೂರಿನ ಅದೇ ನಾಲ್ಕು ದಿನ.
ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ.
ಈಗ ಒಳಗೆ ನೋಡ್ಕೊಂಬರೋಣ ಬರ್ರಿ, ಏನೇನು ಮಾಡಿದಾರು, ಡೆಕೋರೇಷನ್ ಯಾರ್ಯಾರು ಇದ್ದರು ಅಲ್ಲಿ. ನಟ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಮಾಡದೇ ಇರೋ ಪಾತ್ರನೇ ಇಲ್ಲ, ಅಭಿನಯಿಸದೇ ಇರೋ ಚಿತ್ರನೇ ಇಲ್ಲ. ನಮ್ಮ ಕರ್ನಾಟಕ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಕಿರೀಟ ಇದ್ದಂಗೆ. ಅವ್ರದ್ದು ಸಮಾಧಿ ಕಡೆ ಸಾಕಷ್ಟು ಭಾವಚಿತ್ರ ಹಾಕ್ಯಾರ. ಅವ್ರು ಯಾವ್ಯಾವ ಪಿಕ್ಚರ್ ಮಾಡಿದಾರು, ಅದ್ರಾಗ ಯಾವ್ಯಾವ ಗೆಟಪ್ ಹಾಕಿದಾರು ಎಲ್ಲ ಐತಿ. ಭಾಳ ಚಂದ ಮಾಡಿದಾರು ನೋಡ್ರಿ, ಯಾವ್ಯಾವ ಥರ ಐತಿ.
ಇಷ್ಟು ಜನ ಎಲ್ಲ ಬರ್ತಾರಲ್ಲ, ಯಾಕೆ ಬರ್ತಾರೆ ಅನ್ಸುತ್ತೆ?
ಹೌದು ಸರ್. ಯಾಕೆ ಬರ್ತಾರೆ ಅಂದರೆ ಅವರಿಂದ ಒಳ್ಳೇದಾಗೈತೆ ಕೆಲವ್ರಿಗೆ, ಅವರಿಂದ ಒಳ್ಳೇದನ್ನ ಮಾಡವ್ರೆ, ಈಗಲೂ ಮಾಡ್ತಾವ್ರೆ. ಅವ್ರನ್ನ ನೋಡಿ ಸ್ವತಂತ್ರ ಯಾರು ಮಾಡ್ತಾಯಿಲ್ಲ, ಸರ್ನ ನೋಡಿ ಮಾಡ್ತಾವ್ರೆ. ಈಗ ಅದನ್ನ ಒಂದು ಕಲ್ಸ್ಕೊಟ್ಟು ಹೋಗಿರೋ ಮಾಸ್ಟರ್ಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಹೇಳ್ಬೋದು ಅಷ್ಟೇ ಸರ್.
ಹೌದಾ? ಅವರ ಸಿನಿಮಾ.
ಪ್ರೇಮದ ಕಾಣಿಕೆಯನ್ನು ಕೈಯಲ್ಲಿ ಹಿಡಿದು ಸ್ಯಾಂಡಲ್ವುಡ್ಗೆ ಬಾಲನಟರಾಗಿ ಪ್ರವೇಶಿಸಿ ಸನಾದಿ ಅಪ್ಪಣ್ಣನವರ ಮುದ್ದಿನ ಮೊಮ್ಮಗನಾಗಿ ಬೆಳೆದು ನಿಂತು ತಾಯಿಗೆ ತಕ್ಕ ಮಗ ಎನಿಸಿಕೊಂಡು ವಸಂತ ಗೀತರ ವಾತ್ಸಲ್ಯದಿಂದ ಬೆಳೆಯುತ್ತಾ ದೊಡ್ಡವರಾಗುತ್ತಾ ಭೂಮಿಗೆ ಬಂದ ಭಗವಂತ ನೀನು ಎನಿಸಿಕೊಂಡು ತಲೆಯ ಮೇಲೆ ನಿನ್ನನ್ನು ಒತ್ತು ತಿರುಗುವಂತೆ ನಡೆದುಕೊಂಡು ಈ ನಾಡಿಗೆ ಭಾಗ್ಯವನ ಭಾಗ್ಯವಂತನಂತೆ ಬದುಕು ತೋರಿಸಿ ಕನ್ನಡ ಚಿತ್ರರಂಗಕ್ಕೆ ಹೊಸ ಬೆಳಕು ಚೆಲ್ಲಿ ಚಲಿಸುವ ಮೋಡಗಳ ಮಧ್ಯೆ ಭಕ್ತ ಪ್ರಹ್ಲಾದನಾಗಿ ಭಕ್ತಿಯಿಂದ ಪೂಜ್ಯ ಭಾವನೆ ತೋರಿಸಿ ಎರಡು ನಕ್ಷತ್ರಗಳನ್ನು ಕೈಯಲ್ಲಿ ಹಿಡಿದು ಯಾರಿವನು ಎಂದು ಎಲ್ಲರೂ ಕೇಳುವ ಹಾಗೆ ನಡೆದುಕೊಂಡು ಬೆಟ್ಟದ ಹೂವನ್ನು ತನ್ನ ತಾಯಿಗೆ ಕೊಟ್ಟು ಅವಳ ಋಣ ತೀರಿಸಿ ಶಿವಮೆಚ್ಚಿದ ಕಣ್ಣಪ್ಪರವರ ಆಶೀರ್ವಾದ ಪಡೆದು ಪರಶುರಾಮನ ಕೃಪೆಯಿಂದ ಅಪ್ಪುವಾಗಿ ಚಿತ್ರರಂಗಕ್ಕೆ ನಿಮ್ಮದೇ ಛಾಪು ಮೂಡಿಸಿ ಸಾಹಸ ಹಾಗೂ ನೃತ್ಯ ಹಾಡುಗಳ ಮುಖಾಂತರ ಸೈ ಎನಿಸಿಕೊಂಡು ಪವರ್ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡು ನಂತರ ಅಭಿಯಾಗಿ ಆಕಾಶದಲ್ಲೂ ಸಹ ಅಭಿಮಾನ ಗಳಿಸಿ ವೀರ ಕನ್ನಡಿಗರಾಗಿ ವೀರತ್ವ ತೋರಿಸಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಿ ನಮ್ಮ ಬಸವರ ಬಲ ಹಾಗೂ ಬೆಂಬಲದಿಂದ ಅಜಯ ಎನಿಸಿಕೊಂಡು ದುಷ್ಟರನ್ನು ಬಗ್ಗು ಬಡಿದು ಅರಸು ತರಹ ಇದ್ದರೂ ಅದನ್ನು ಲೆಕ್ಕಿಸದೆ ಕನ್ನಡ ಕನ್ನಡಿಗರ ಅಭಿಮಾನಗಳನ್ನು ಒಳ್ಳೆಯ ಗುಣಗಳನ್ನು ಮಿಲನವಾಗಿಸಿ ವಂಶಿಕ ವಂಶಿ ತರಹ ವಂಶಿಕರಾಗಿ ಬೆಳೆದು ನಿಂತು ರಾಜ್ ಪುತ್ರರಾಗಿ ಅವರ ಗುಣಗಳನ್ನು ಮೈಗೂಡಿಸಿಕೊಂಡು ರಾಮ್ನ ತರಹ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ಈ ಪೃಥ್ವಿಯೇ ನಾಚುವಂತೆ ದಾನ ಧರ್ಮ ಮಾಡುತ್ತಾ ಜಾಕಿಯಂತೆ ಹುಡುಗರ ಜೊತೆಗೂಡಿ ಅಣ್ಣಬಾಂಡ್ ಶೈಲಿಯ ಸಿನಿಮಾ ಮಾಡಿ ಯಾರೇ ಕೂಗಾಡಲೆನ್ನುತ್ತಾ ನಿನ್ನಿಂದಲೇ ನಿನ್ನಿಂದಲೇ ಎಂದು ಹಾಡಿ ಕುಣಿಯುತ್ತಾ ಕರ್ನಾಟಕಕ್ಕೆ ನಿಮ್ಮ ಪವರ್ ತೋರಿಸಿ ಅಭಿಮಾನಿಗಳೊಂದಿಗೆ ಅಭಿಮಾನದ ಮೈತ್ರಿ ಮಾಡಿಕೊಂಡು ರಣವಿಕ್ರಮರಾಗಿ ಬರೆಯುತ್ತಾ ಪವರ್ ತೋರಿಸಿ ಪವರ್ ತೋರಿಸಿ ಅಭಿಮಾನಿಗಳ ಅಭಿಮಾನದಿಂದ ಮೈತ್ರಿ ಮಾಡಿಕೊಂಡು ರವಣಿಕ್ರಮಾಗಿ ಬರೆಯುತ್ತಾ ಅನ್ಯಾಯಗಳ ಅಕ್ರಮಗಳನ್ನು ಬಯಲು ಮಾಡಿ ಚಕ್ರವ್ಯೂಹ ಭೇದಿಸಿ ದೊಡ್ಡಮನೆ ಹುಡುಗನಂತೆ ಮಿಂಚಿ ದೊಡ್ಡಮನೆ ದೊರೆ ಎನಿಸಿಕೊಂಡು ಅಭಿಮಾನಿಗಳೇ ನಮ್ಮನೆ ದೇವರು ಎನ್ನುತ್ತಾ ನಮ್ಮನೆ ದೇವರಾದ ನೀವು ಈ ನಾಡಿಗೆ ನಾಡೇ ಪೂಜಿಸುವ ಕಲಿಯುಗ ಪರಮಾತ್ಮರಾಗಿ ರಾಜಕುಮಾರ ಎನಿಸಿಕೊಂಡು ಅಂಜನಿ ಪುತ್ರರ ಆಶೀರ್ವಾದದಿಂದ ನಟ ಸಾರ್ವಭೌಮರಾಗಿ ಎಲ್ಲರ ಮನೆ ಮನಸ್ಸನ್ನು ಗೆದ್ದು ಯುವಕರ ಪಾಲಿಗೆ ಯುವಕ ರತ್ನರಾಗಿ ಎಲ್ಲರಿಗೂ ಮಾದರಿಯಾಗಿ ಜೇಮ್ಸ್ನಲ್ಲಿ ದೇಶ ರಕ್ಷಣೆಗೋಸ್ಕರ ಪಣ ತೊಟ್ಟು ಜಗತ್ ಪೂಜಿಸುವ ಲಕ್ಕಿ ಮ್ಯಾನಾಗಿ ಭಗವಂತನ ಅವತಾರವೆತ್ತು ನಮಗೆ ದರ್ಶನ ಕೊಟ್ಟು ಗಂಧದ ಗುಡಿಯಲ್ಲಿ ಲೀನರಾದ ನಿಮಗೆ ಆ ಭಗವಂತ ಒಳ್ಳೆಯದು ಮಾಡಲಿಲ್ಲ, ಒಳ್ಳೆಯವರಿಗೆ ಉಳಿಗಾಲವಿಲ್ಲ ಎಂದು ಆ ದೇವರನ್ನು ಶಪಿಸುತ್ತಾ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಮಗನ ಬರ್ತಡೇ ಐತಿ.
ನಿಮ್ಮ ಮಗನ ಬರ್ತಡೇನ ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಖುಷಿ ಅನ್ಸ.
ಇದನ್ನ ಕೊಟ್ಟ ಮ್ಯಾತ್ ಏನು ಅನಿಸಿದೆ ಎಲ್ಲಾರ್ಗಿ?
ಬೇಜಾರು ಅನಿಸ್ತು. ಪುನೀತ್ ರಾಜ್ಕುಮಾರ್ ಇದ್ದಿದ್ರೆ ಅಷ್ಟು ಇದು ಅನಿಸ್ತಿದ್ರು, ಈಗ ಕಳ್ಕೊಂಡು ಕುಂತೀವಿ, ಬೇಜಾರು ಅನಿಸ್ತು.
ಯಾವರಿಂದ ಬಂದಿದ್ದೀರಿ ನೀವು?
ಶಿಗ್ಗಾಂವ್ ತಾಲೂಕು, ಜಿಲ್ಲಾ ಹಾವೇರಿ.
ಶಿಗ್ಗಾಂವ್ ತಾಲೂಕು, ಜಿಲ್ಲಾ ಹಾವೇರಿ.
ಈ ವರ್ಷ ಕೂಡ ಹದಿನೇಳನೇ ತಾರೀಕು ನನ್ನ ಹುಟ್ಟಿದ ದಿನ, ನಾನು ಮನೆಯಲ್ಲಿರೋಲ್ಲ. ಸೊ ದಯವಿಟ್ಟು ಕ್ಷಮಿಸಿ, ಮನೆ ಹತ್ರ ಯಾರು ಬರಕ್ ಹೋಗ್ಬೇಡಿ.
Wish you happy birthday Appu sir ಅವ್ರಿಗೆ. ಆಮೇಲೆ ನಾವು ಬಂದಿರೋ ಸರ್ ಗುಲ್ಬರ್ಗದಿಂದ. ನಾವು ವರ್ಷ ವರ್ಷ ಬರ್ತೀವಿ. ಅವ್ರು ಇದ್ದಾಗ್ಲೂ ಅವ್ರು ಇದ್ದಾಗ್ಲೂ ಹೋಗಿ ನಾವು ಮೀಟ್ ಹಾಕೊಂಡು ನಾವು ವಿಶ್ ಮಾಡ್ಕೊಂಡು ಬರ್ತಿದ್ವಿ ಸರ್. ಆದರೆ ಈ ವರ್ಷ ಐವತ್ತನೇ ವರ್ಷ ಫ್ಯಾಮ್ಲಿಗೆಲ್ಲ ಕರ್ಕೊಂಡ್ಬಂದು ಬಂದಿದ್ದೀವಿ.
ಕೆಟ್ಟದ್ದು ಮಾತ್ರ ಮಾಡಕ್ಕೆ ಹೋಗ್ಬೇಡಿ. ಅಪ್ಪು ಸರ್ ಥರ ನಾವು ಎಲ್ಲ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡೋಣ. ಅವ್ರ ಥರ ಅಂತೂ ಸತ್ರು ಒಂದು ಮನುಷ್ಯನ ಕೈಯಲ್ಲೂ ಆಗಲ್ಲ ಸರ್. ಆ ಥರ ಒಳ್ಳೆ ಕೆಲಸ ಮಾಡಿ ದೇವ್ರಾಗಿದ್ದಾರೆ. ದೇವ್ರ ಗುಡಿ ಕೈ ಮುಗಿದು ಸರ್ ಅವರಂತ ಸ್ವಲ್ಪ ಕಾಲ್ಧೂಳಿಗೇನೋ ಒಂಚೂರು ಅವಕಾಶ ಬದುಕೋ ಥರ ಆಗಲಿ ಅಂತ ಹೇಳ್ತಾ ಇದ್ದೀವಿ ಸರ್.
ಅಪ್ಪು ಅಜರಾಮರ, ಸೂರ್ಯ ಚಂದ್ರ ಇರೋವರೆಗೂ ಅಪ್ಪು ಶಾಶ್ವತ ಅಂತಲೇ ಹೇಳ್ಬೋದು. ಅವ್ರಿಗೋಸ್ಕರ ಒಂದು ಸಾಂಗ್ ಹಾಡೋಕೆ ಇಷ್ಟಪಡ್ತೀನಿ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ಬಿಸಿಲು ಮಳೆಗೆ ನರಳದಂತೆ ನಿನ್ನ ಮಡಿಲಲ್ಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆಯುವುದೇ.
ಮಧು ಭೀಮರಾಜ್ ಅಂತ ನಾಗವಾರ ಕೆ ಜಿ ಹಳ್ಳಿಯಿಂದ ಬಂದಿದ್ದೀನಿ. ನಾವು ಕಟ್ಟ ರಾಜ್ಕುಮಾರ್ ಅಭಿಮಾನಿಗಳು. ಇವಾಗ ನಮ್ಗೆ ಐವತ್ತೆರಡು ವರ್ಷ ಆಗಿದೆ. ನಾವು ಸುಮಾರು ನಮಗೆ ಹತ್ತು ವರ್ಷ ಇರುವಾಗಿಂದ ಟ್ರಾನ್ಸ್ಮಿಟರಲ್ಲಿ ಹಾಡು ಕೇಳೋದ್ರಿಂದ ಬೇರೆ ಇದು ಓದೋದು ಸ್ಟಡೀಸ್ ಲೈಫಿಂದ ನಾವು ಅಭಿಮಾನಿಗಳು, ಪಕ್ಕಾ ಅಭಿಮಾನಿಗಳಾಗಿ ನಾವು ಎಲ್ಲ ಸಿನಿಮಾಗಳು ನೋಡಿದ್ವಿ. ಅಣ್ಣವ್ರದ್ದು ಸುವರ್ಣದ ಪ್ರತಿಯೊಂದು ಸಿನಿಮಾನು ಬಿಡದಿರೋ ನೋಡಿದ್ವಿ ಇದುವರೆಗೂ. ಅಪ್ಪು ಅವ್ರದ್ದು ಎಲ್ಲ ಸಿನಿಮಾಗಳು ಒಂದು ಸಿನಿಮಾ ಬಿಡದಿರೋ ನೋಡಿದ್ದೀವಿ. ಆದರೆ ನಮ್ಮ ಮನಸ್ಸಲ್ಲಿ ಅವರು ಶಾರೀರಿಕವಾಗಿ ತುಂಬಿಕೊಂಡಿದ್ದಾರೆ ಹೊರತು ಶರೀರದಲ್ಲಿ ಮಾತ್ರ ಅಲ್ಲ, ಶಾರೀರಿಕವಾಗಿ ಅವರು ಇಬ್ಬರು ರಾಜ್ಕುಮಾರ್ ರಾಜ್ಕುಮಾರ್ ಕುಟುಂಬ ಅನ್ನೋದು ಕಲೆಯಲ್ಲಿ ನಮ್ಗೆ ಬಂದಿದೆ. ಅದನ್ನು ಕಲಾ ಕುಟುಂಬ ಅಂತ ಹೇಳೋಕ್ಕಾಗಲ್ಲ. ಅದು ಯಾಕೆ ಶೋಭೆ ಇದೆ ಅವ್ರಿಗೆ ಮಾತ್ರ ಅದು ಶೋಭೆ ಅನ್ನೋದ್ರಲ್ಲಿ ನಡ್ತಾರೆ ಒಬ್ಬ ಕಲಾ ಕುಟುಂಬ ಅನ್ನೋದು.
ಅಪ್ಪು ಸರ್ನ ನೋಡೋಕ್ಕೆ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಚಾನಲ್ದವರು ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರ ರಿವ್ಯೂ ಏನಂತ ತಗೋತಾ ಇದ್ದಾರೆ, ಅವ್ರು ಎಷ್ಟು ಅಭಿಮಾನ ಇದೆ ಅಂತ ಹೇ- ಕೇಳ್ಕೊತಾ ಇದ್ದಾರೆ. ನಾನು ಅದನ್ನ ರೆಕಾರ್ಡ್ ಮಾಡಿ ಇದ್ದೀನಿ.
ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮ.
ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಅಪ್ಪು ಅಮರ, ನಿಮ್ಮ ಒಳ್ಳೆಯ ಗುಣಗಳೇ ಎಮ್ಮರ. ಪರಮಾತ್ಮನ ಹುಟ್ಟುಹಬ್ಬ ಇವತ್ತು, ನಿಮಗಾಗಿದೆ ವರ್ಷ ಐವತ್ತು. ನೀವು ಕರ್ನಾಟಕದ ಬೆಲೆ ಕಟ್ಟಲಾಗದ ಸಂಪತ್ತು. ನಿಮ್ಮ ಒಳ್ಳೆಯ ಗುಣಗಳು ಇಡೀ ದೇಶಕ್ಕೆ ಗೊತ್ತು, ಏಕೆಂದರೆ ನೀವು ಅಭಿಮಾನಿಗಳ ಸುತ್ತು. ಇದನ್ನು ತಿಳಿದು ಪುಣ್ಯಭೂಮಿಗೆ ಆಗ್ತಾರೆ ಅಭಿಮಾನಿಗಳು ಸುತ್ತು. ನಿಮ್ಮ ನೆನೆಯದ ಮನೆಗಳಿಲ್ಲ, ನಿಮ್ಮ ನೆನೆಯದ ಮನೆಗಳಿಲ್ಲ, ನಿಮ್ಮ ಭಾವಚಿತ್ರವಿರದ ಮನೆಗಳಿಲ್ಲ, ನಿಮಗೆ ಕೈ ಮುಗಿಯದ ಕೈಗಳಿಲ್ಲ, ನಿಮ್ಮ ಗುಣಗಾನದ ಮಾಡದ ಬಾಯಿಗಳಿಲ್ಲ, ನಿಮ್ಮ ಹಾಗೆ ಬದುಕಬೇಕೆಂಬ ಆಸೆ ಪಡದ ಮನುಷ್ಯರಿಲ್ಲ, ನಿಮ್ಮ ಹಾಗೆ ಯಾರೂ ಇಲ್ಲ, ನಿಮಗೆ ಯಾರೂ ಸರಿಸಾಟಿ ಇಲ್ಲ. ಇಷ್ಟೆಲ್ಲ ಆಸೆ ಇದ್ದರೂ ನಿಮ್ಮನ್ನು ಕಣ್ತುಂಬಿಸಿಕೊಳ್ಳಲು ನೀವಿಲ್ಲ. ನಿಮಗಾಗಿ ಆ ತೊರೆಯುತ್ತಿದೆ ಅಭಿಮಾನಿಗಳ ಮನವೆಲ್ಲ. ಅಪ್ಪು, ನೀವು ಹುಟ್ಟಿದ ದಿನವಾಯಿತು ಸ್ಫೂರ್ತಿಯ ದಿನ. ಅಪ್ಪು, ನೀವು ಹುಟ್ಟಿದ ದಿನವಾಯಿತು ಸ್ಫೂರ್ತಿಯ ದಿನ. ನಿಮ್ಮ ನೆನೆಯದೆ ಹೇಗೆ ಕಳೆಯೋದು ಪೂರ್ತಿಯ ದಿನ. ನಿಮ್ಮ ಬರುವಿಕೆಗಾಗಿ ಅಭಿ ಕಾಯುತ್ತಿದೆ ಅಭಿಮಾನಿಗಳ ಮನ. ನೀವಿಲ್ಲದಿದ್ದರೂ ನೀವಿದ್ದ ಇದ್ದರೂ ಕಡಿಮೆಯಾಗದು ನಿಮ್ಮ ಮೇಲಿನ ಅಭಿಮಾನದ ಬಂಧನ. ಅಪ್ಪು, ನೀವು ನಗುವಿನ ಪ್ರತಿಬಿಂಬ, ಅಭಿಮಾನಿಗಳಿದ್ದಾರೆ ನಿಮ್ಮ ದೇಶದ ತುಂಬ. ನಿಮ್ಮ ನಗುವ ನೋಡುತ್ತಿದ್ದರೆ ನೋವ ಮರೆವವು, ನಿಮ್ಮ ನಗುವ ನೋಡುತ್ತಿದ್ದರೆ ನೋವ ಮರೆವು. ನೀವಿಲ್ಲ ಎಂಬ ನೋವ ನೆನೆದರೆ ನಮ್ಮ ನಗುವ ಮರೆವು. ಅಪ್ಪು, ನೀವಿರುವ ಸ್ಥಳ ಪುಣ್ಯಕ್ಷೇತ್ರ, ಕುಳಿತಿರಿ ಹೋಗಿ ಯಾಕೆ ದೇವರ ಹತ್ರ. ನಿಮ್ಮ ದರ್ಶನಕ್ಕಾಗಿ ಬರುವರು ಸಾವಿರಾರು ಜನ, ನಿಮಗಾಗಿ ಮಿಡಿಯುತ್ತಿದೆ ಅಭಿಮಾನಿಗಳ ಮನ. ಅಪ್ಪು, ಹೇಳದೆ ಕೇಳದೆ ನೀವು ಮಾಡಿದಿರಿ ಹಲವಾರು ಜನರಿಗೆ ಸಹಾಯ, ಅನಾಥಾಶ್ರಮ ನಡೆಸಿ ನೊಂದವರಿಗೆ ನೀಡಿದ್ದೀರಿ ಆಶ್ರಯ. ಇಷ್ಟೆಲ್ಲ ಪುಣ್ಯ ಕಾರ್ಯಗಳ ಮಾಡಿ ಯಾರ ಬಳಿಯೂ ಹೇಳಿಲ್ಲ ವಿಷಯ. ಕೋಟ್ಯಾಂತರ ಅಭಿಮಾನಿಗಳ ಬಿಟ್ಟು ಹೇಳಿದಿರೇಕೆ ವಿದಾಯ. ಈ ಪುಣ್ಯ ಭೂಮಿಗೆ ಬಂದು ಹೋಗುವುದು ಅಭಿಮಾನಿಗಳಿಗಾಗಿದೆ ಸಂಪ್ರದಾಯ.
ನೀವಿಲ್ಲದೆ ಕಳೆಯಿತು ಹಲವಾರು ದಿನ, ನಿಮಗಾಗಿ ಮಿಡಿಯುತ್ತಿದೆ ಅಭಿಮಾನಿಗಳ ಮನ. ನಮಗೆ ನೋವಾಗುವುದು ನೋಡುತ್ತಿದ್ದರೆ ನಿಮ್ಮ ಭಾವಚಿತ್ರ, ನೀವು ದೇವರಾಗಿದ್ದೀರಿ ಹೋಗಿ ದೇವರ ಹತ್ರ. ಡಾಕ್ಟರ್ ರಾಜ್ ಪಾರ್ವತಮ್ಮನ ಪ್ರೀತಿಯ ಪುತ್ರ, ಆ ಭಗವಂತನಿಗೆ ಕೋಪದಿ ಬರೆಯುವ ಪತ್ರ, ಇದಕ್ಕೆ ಉತ್ತರ ಕೊಡಬೇಕಾದವನು ಭಗವಂತ ಮಾತ್ರ. ನಮ್ಮನ್ನು ಅಗಲಿ ಹೋದ ಕರುನಾಡಿನ ದೊರೆ, ನಗುವಿನ ದೊರೆ, ಆ ಭಗವಂತನಲ್ಲಿ ನಾವೆಲ್ಲ ಕೇಳುವ ಮೊರೆ. ಇಷ್ಟೆಲ್ಲ ಬೇ ಇಷ್ಟು ಬೇಗ ಏಕಾದರೆ ನಮ್ಮಿಂದ ಮರೆ, ದಿನೇ ದಿನೇ ಹೆಚ್ಚಾಗುತ್ತಿದೆ ನೀವಿಲ್ಲ ಎಂಬ ನೋವಿನ ಬರೆ. ನೀವು ನಿಜವಾದ ರಾಜಕುಮಾರನ ಮಗ, ನೀವು ಮಾಡಿದ ದಾನ ಧರ್ಮದಿಂದ ಕರ್ನಾಟಕವಾಗಿದೆ ಜಗಮಗ. ಎಲ್ಲಿದೆ ಹೇಳಿ ನೀವಿಲ್ಲದ ನಿಮ್ಮ ನೆನೆಯದ ಜಾಗ, ಮತ್ತೆ ಹುಟ್ಟಿ ಬನ್ನಿ ಅಪ್ಪು ಕರುನಾಡಿಗೆ ಬೇಗ.
ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಎರಡನೇ ಮಗ ಆಗಿರುವಂಥ ರಾಘವೇಂದ್ರ ರಾಜ್ಕುಮಾರ್ ಅವರು ಬರ್ತಾ ಇದ್ದಾರೆ, ಬನ್ನಿ ನೋಡೋಣ. ಅಪ್ಪ ರಾಘಣ್ಣ ಅವರಿಗೆ ಏನಾಗಿದೆಯೋ ಗೊತ್ತಿಲ್ಲ, ಆದರೆ ತುಂಬ ಅಶಕ್ತ ಇರೋ ಥರ ಅವರು ಕಾಣ್ತಾ ಇದ್ದಾರೆ. ಅವರು ಒಂದು ಮಾತನ್ನು ಹೇಳಿದರು, ದೇವರು ನನ್ನ ಕರ್ಕೋದ್ಬಿಟ್ಟು ಯಾಕೆ ನನ್ನ ಅಪ್ಪು ಅಣ್ಣ ಕರ್ಕೊಂಡ್ಬಿಟ್ಟ, ಯಾಕೆ ಆ ಹೂವು ಇಷ್ಟ ಆಯಿತು, ನಾನು ಇಷ್ಟ ಆಗಲಿಲ್ವಾ ಅಂತ ಪ್ರತಿ ಸಲ ಹೇಳ್ಕೊತಾ ಇದ್ದಾರೆ. ಪೊಲೀಸರಿಗಂತೂ ಒಂದು ಹ್ಯಾಟ್ಸಾಪ್ ಹೇಳಬೇಕು, ಯಾಕಂದ್ರೆ ಸಾಕಷ್ಟು ಜನ ಬಂದಿದ್ರು, ಎಲ್ಲಿ ಕಂಟ್ರೋಲ್ ಆಗೋತಾಗಿತ್ತು. ಎಲ್ಲರೂ ಅವರು ಬಂದವ್ರ ಮ್ಯಾಗ ಎಲ್ಲ ಮುಗಿ ಬೀಳಿದು ಫೋಟೋ ವಿಡಿಯೋ ಸಂಬಂಧ ಹಿಂಗೆ ಮಾಡತ್ತಿದ್ರು. ಅಂದರೂ ಅವರು ಎಷ್ಟು ಹೇಳಿದ್ರು ಕಂಟ್ರೋಲ್ ಮಾಡಲಿಲ್ಲ. ಒಂದು ಐದಾರು ಜನರಿಗೆ ಭಾಳ ಕೆಟ್ಟ ಹೊಡೆದ್ರು. ಎಷ್ಟು ಹೇಳಿದ್ರು ಸಾರ್ವಜನಿಕರು ಕೇಳ್ತಾ ಇರಲಿಲ್ಲ. ಮತ್ತು ಅವ್ರದ್ದು ತಾಳ್ಮೆ ಪರೀಕ್ಷೆ ಮಾಡಿ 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 ಭಾಳ ಕೆಟ್ಟ ಸಿಟ್ಟು ಬಂದಿತ್ತು ಅವ್ರಿಗೆ. ಅಂದರೂ ಅವ್ರ ಕರ್ತವ್ಯಕ್ಕೊಂದು ಕೃತಜ್ಞತೆ ಹೇಳಬೇಕು.
ಪಿಕ್ಚರ್ ನೋಡಕ್ಕಾಗಲ್ಲ ನಾವು ಕನ್ನಡದವರು, ನಾವೇ ಕನ್ನಡ ಚಿತ್ರ ನೋಡಲ್ಲ, ಆ ಪರಿಸ್ಥಿತಿಗೆ ಬಂದದ. ಈ ಮತ್ತೆ ಕನ್ನಡ ಉಳಿಬೇಕಾದ್ರೆ ದೊಡ್ಡ ಮನೆಯವರಿಂದ, ಡಾಕ್ಟರ್ ರಾಜ್ಕುಮಾರ್ ಕುಟುಂಬದವರಿಂದ, ಬೇರೆ ಯಾವ ಸಲುವಾಗಿ ಈಗ ಅವರೇ ಉಳಿಸಿರೋದು. ಕನ್ನಡ ಚಿತ್ರರಂಗ ಉಳಿಸಿರೋರು ಅವರೇ, ಕನ್ನಡ ಭಾಷೆ ಉಳಿಸಿರೋರು ಅವರೇ. ಗೋಕಾಕ್ ಚಳವಳಿಲಿ ಗೋಕಾಕ್ ಚಳವಳಿಯಲ್ಲಿ ರಾಜ್ಕುಮಾರ್ ನಿಂತ್ಕೊಳ್ಳಿಲ್ಲ ಅಂದ್ರ ಕನ್ನಡ ಭಾಷೆ ಉಳಿತಿರ್ಲಿಲ್ಲ. ಇವತ್ತು ಕನ್ನಡ ಭಾಷೆ ಯಾವ ಪರಿಸ್ಥಿತಿ ಬಂದಿದ್ದಾರೆ ನೋಡ್ತಾ ಇದ್ದಾರಲ್ಲ, ನೋಡ್ತಾ ಇದ್ದಾರೆ.
ಜೈ ಡಾಕ್ಟರ್ ಅಭಿಮಾನಿಗಳಿಗೆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ಗೆ.
ಈ ಕಡೆ ಅಶ್ವಿನಿ ಮೇಡಮ್ಗೆ ಎಲ್ಲರೂ ಫ್ಯಾನ್ಸ್ ಕಡೆಯಿಂದ ಅಪ್ಪು ಅಪ್ಪು ಅನ್ನೋದೊಂದು ಒಂದು ಖುಷಿ ಇದ್ದರೆ, ಇನ್ನೊಂದು ಕಡೆ ಆ, ತಮ್ಮ ತನ್ನ ಗಂಡನನ್ನು ಕಳ್ಕೊಂಡಿರೋ ನೋವು ಒಂದು ಕಡೆ ಇದೆ. ಮತ್ತು ಧೃತಿ ಮತ್ತು ವಂದಿತಾ ಅವ್ರ ಮಕ್ಕ ಮಗಳಿಗೆ ಮಕ್ಕಳಿಗೆ ಅವ್ರ ತಂದೆಯನ್ನು ಕಳ್ಕೊಂಡ ನೋವು ಕೂಡ ಇದೆ. ಇತ್ತಾಗ ಫ್ಯಾನ್ಸ್ ಅಷ್ಟೆಲ್ಲ ಚ ಕಿ ಕಿರ್ಚಾಡೋದು ಅದು ಒಂಥರ ಖುಷಿ ಇದೆ. ಪಾಪ ಅವ್ರ ಆತ್ಮಕ್ಕೆ ಶಕ್ತಿ ತುಂಬಲಿ ದೇವರು, ಇನ್ನೂ ಸ್ಟ್ರಾಂಗ್ ಆಗೋ ಥರ ಮಾಡಲಿ ಅಂತ ಆ ಭಗವಂತ ಪುನೀತ್ನಲ್ಲಿ ಕೇಳ್ಕೊತೀನಿ. ಅಪ್ಪು ಸರ್ಗೆ ತುಂಬ ಇಷ್ಟವಾಗುವುದು ಅನ್ನದಾನ ಮಾಡೋದು. ಈ ಅದನ್ನು ಹಮ್ಮಿಕೊಂಡಿದ್ದಾರೆ. ಆ, ಅಶ್ವಿನಿ ಮೇಡಮ್ ಅವರು ಚಾಲನೆ ಮಾಡಿದರು. ಎಲ್ಲ ಬಂದಂಥ ಎಲ್ಲರೂ ಅದನ್ನ ತೊಗೊಂಡು ಹೊಂಟಿದ್ದಾರೆ.
ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ ಆಸಾಮಿ. ತಂದೆಗೆ ತಕ್ಕ ಮಗನು, ಊರಿಗೂ ತಕ್ಕವನು, ಕಾಪಾಡಿ ನನ್ನ ನೀವೇ, ನಾನಿನ್ನು ಚಿಕ್ಕವನು. ನೋಡಿ ನಿಮ್ಮ ಈ ಸೇವಕನನ್ನು, ನೆಟ್ಟು ಹೇಳುವೆ ಬಾವುಟವನ್ನು, ಒಟ್ಟು ಕನ್ನಡದ ಮಾವುತ ನಾನು. ಅಭಿಮಾನಿಗಳೇ ನಮ್ಮನೆ ದೇವ್ರು.
ತಮ್ಮ ಆಟೋ ರಿಕ್ಷಾನ ಯಾವ ಥರ ಮಾಡಿದ್ದಾರೆ ನೋಡಿ. ಅವ್ರು ಯಾವ ಥರ ಹೇಳ್ತಾರೆ, ಅವ್ರ ಅಪ್ಪು ಸರ್ ಬಗ್ಗೆ ಯಾವ ಥರ ಪ್ರೀತಿ ಇಟ್ಕೊಂಡಾರೆ ಅನ್ನೋದನ್ನ ಅವ್ರ ಬಾಯಿಂದಾನೇ ಕೇಳೋಣ.
ನಾವು ಜೀವನ ಮರೆಯಲ್ಲ. ಅಪ್ಪು ಇದ್ದಿದ್ರೆ ಅವ್ರ ಜೊತೆ ಕೂಡ ಫೋಟೋ ತಗೊಂಡಿದ್ದೀನಿ. ಅನ್ನದಾನ ಕೂಡ ನಡೀತಾ ಇದೆ ಪ್ರತಿ ಕಡೆ. ಇವತ್ತು ನಾವು ಮಾಡ್ತಾ ಇರೋದು ಪ್ರತಿ ಕಡೆ ಕನ್ನಡ ಕಲಿಬೇಕು ಅಂತ. ಕನ್ನಡ ಹಾಳು ಮಾಡೋಕ್ಕಲ್ಲ, ಕನ್ನಡ ಕಲೀರಿ ಪ್ರತಿಯೊಬ್ಬರು.
ಸಾಕಷ್ಟು ಜನ ಕನ್ನಡ ಹಾಳು ಮಾಡತ್ತಾರ ಈಗ.
ನಾವು ಆ ಕಲೀಲೇಬೇಕು ಅಂತ ನಾನು ಹೋರಾಟ ಮೂವತ್ತು ವರ್ಷದಿಂದ ನಡ್ಸ್ಕೊ ಬನ್ನಿ.
ಬೆಂಗಳೂರ್ದಾಗ ಸಾಕಷ್ಟು ಜನ ಕನ್ನಡ ಮಾತಾಡತ್ತಿಲ್ರಿ ಈಗ.
ಕನ್ನಡ ಕಲಿಬೇಕು ಅಂತಾರೆ ನನ್ನ ಹೋರಾಟ. ನನ್ನ ಹೆಸರು ಸತೀಶ್, ಬುಕ್ಕಲ್ಲಿ ಬಂದಿದೆ, ಪೇಪರಲ್ಲಿ ಬಂದಿದೆ ನೋಡಿ ಪ್ರತಿಭಟನೆ. ಕನ್ನಡ ಕಲಿಬೇಕು ಅಂತ ಇವತ್ತು ಗಾಡಿಗೆ ಹೋಗಿಲ್ಲ, ನಮ್ಮ ತಾಯಿನೇ ಗಾಡಿಗೆ ಹೋಗಿಲ್ಲ. ನಾನು ಹೋರಾಟ ಬಿಡಲ್ಲ, ನನ್ನ ಏಕಾಂಗಿ ಹೋರಾಟ ಬಿಡಲ್ಲ, ಹೋರಾಟ ಮಾಡಲೇಬೇಕು. ಅಪ್ಪಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಇವತ್ತು ಯಾರು ನಮ್ಮ ಕನ್ನಡ ಇದ್ರು ನನ್ ಬೇಕಾದ್ರೆ ಬಲಿ ತಗೊಳ್ಳಿ, ನನ್ ಬೇಕಾದ್ರೆ ಬಲಿ ತಗೊಳ್ಳಿ, ಬಲಿ ತಗೊಳ್ಳಿ, ಬಲಿ ತಗೊಳ್ಳಿ, ಪ್ರತಿಭಟನೆ ಮಾಡ್ತೀವಿ. ಅದೇ ಬಲಿ ತಗೊಳ್ಳಿ ಬೇಕಾದ್ರೆ. ಅಪ್ಪು ಇದ್ದಿದ್ರೆ ಆ ಥರ.
ಶಿವಮೊಗ್ಗ ಡಿಸ್ಟಿಕ್ದಿಂದ ಎತ್ತನ್ನು ಯಾವ ಥರ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ಅದು ಅವರು ತುಂಬ ದೊಡ್ಡ ಅಭಿಮಾನಿ ಅಂತೆ. ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಂದಿದ್ರು.
ಪುನೀತ್ ರಾಜ್ಕುಮಾರ್ ಅವರು ಹೆಂಗಂದ್ರೆ ಅವರ ನಟನೆಯಿಂದ ಅವರು ಸ್ಟಾರ್ ಆದವರಲ್ಲ, ಅವರ ವ್ಯಕ್ತಿತ್ವದಿಂದ ಸ್ಟಾರ್ ಆದವರು. ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ ಅಂತಂದ್ರೆ ಅಪ್ಪು ಸರೇ ಹೇಳಿರೋ ಮಾತು ಹೇಳ್ತೀನಿ ಕೇಳಿ. ಜನರು ಯಾವ ಯಾವಾಗ ಯಾರ್ಯಾರಿಗೆ ಎಲ್ಲೆಲ್ಲಿ ಸ್ಥಾನ ಕೊಡ್ಬೇಕು ಜನರು ಅದನ್ನ ನಿರ್ಧಾರ ಮಾಡ್ತಾರೆ. ನಾವು ಅವ್ರಿಗೆ ಏನು ವಾಪಸ್ ಕೊಡಕ್ಕಾಗಲ್ಲ, ನಾವು ಬರೀ ವಿನಮ್ರವಾಗಿರ್ಬೇಕಷ್ಟೇ.
ಇದು ಪುನೀತ್ ರಾಜ್ಕುಮಾರ್ ಅವರ ಮಹಾನ್ ವ್ಯಕ್ತಿತ್ವದ ಮಾತು. ಅಪ್ಪು ಸರ್ ಒಬ್ಬ ವ್ಯಕ್ತಿತ್ವಕ್ಕೆ ನೀವು ಫ್ಯಾನ್ ಆಗದೆ ಇರೋದಕ್ಕೆ ಹೇಗ್ ಸಾಧ್ಯ ಅಂತ ನೀವೇ ಹೇಳ್ಬೇಕು ನನ್ಗೆ. ಅಪ್ಪು ಸರ್ ಜೊತೆ ಇಂಟರ್ವ್ಯೂ ಅಂದಾಗ ಫಸ್ಟ್ ಏನ್ ಹೆದರ್ಕೋಬೇಡಿ, ನೀವ್ ಏನ್ ಕೇಳಿದ್ರು ನಾನು ಹೇಳ್ತೀನಿ. ಡ್ಯಾನ್ಸ್ ಮಾಡ್ಬೇಕಾ ಮಾಡ್ತೀನಿ ಅಂದ್ರೆ ಆಫ್ ಸ್ಕ್ರೀನ್ ಹೇಳೋದು. ನನ್ನೆಲ್ಲರೂ ಸಿಕ್ಕಾಪಟ್ಟೆ ಹೊಗಳ್ತಾ ಇದಾರೆ, ಎಲ್ಲಾ ಚಾನೆಲ್ ಅವರು ಹೊಗಳ್ತಿದ್ದಾರೆ. ಎಲ್ಲ.